ಮೊನ್ನೆ ರಾತ್ರೋರಾತ್ರಿ ಒಂದು ದೈವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕಟ್ಟಡವನ್ನೇ ಜೆ ಸಿ ಬಿ ತಂದು ಒಡೆದು ಹಾಕಿ ಹೋಗಿರೋದು ಮಾತ್ರ ಬಿ ಸಂಘ ಪರಿವಾರದ ಯಾರ ಕಣ್ಣಿಗೂ ಬಿದ್ದಾಗಿಲ್ಲ ಅದು ಎಲ್ಲೂ ಸುದ್ದಿ ಆಗಿಲ್ಲ ಅದ್ರ ಬಗ್ಗೆ ಬಿ ಶಾಸಕರು ಸಂಸದರು ಸಂಘ ಪರಿವಾರದ ನಾಯಕರ ಹೇಳಿಕೆ ಆಗಿರ್ಬೋದು ಪ್ರತಿಭಟನೆ ಆಗಿರ್ಬೋದು ಬೊಬ್ಬೆ ಆಕ್ರೋಶ ಟಿವಿಗಳಲ್ಲಿ ವಿಗಳಲ್ಲಿ ದಿನಾ ಇಡೀ ಚರ್ಚೆ ಪ್ರಚೋದನಕಾರಿ ಹೇಳಿಕೆ ಯಾವುದಂದ್ರೆ ಯಾವುದು ಇಲ್ಲ ಮಂಗಳೂರು ಉಳ್ಳಾಲದ ಕೋಟೆಕಾರು ಗ್ರಾಮದ ಕಾರಣಿಕ ಕೊಂಡಾನ ಕ್ಷೇತ್ರದಲ್ಲಿ ನಿರ್ಮಾಣಗೊಳಿಸಿದ್ದಂತಹ ದೇವಸ್ಥಾನದ ಭಂಡಾರ ಮನೆ ಕಟ್ಟಡವನ್ನ ದುಷ್ಕರ್ಮಿಗಳು ಜೆಸಿಬಿಯಿಂದ ನೆಲಸಮಗೊಳಿಸಿದಂತಹ ಘಟನೆ ರವಿವಾರ ಬೆಳಗ್ಗೆ ಕ್ಷೇತ್ರದ ದೈವಗಳಿಗೆ ಬೇರೆನೆ ಭಂಡಾರ ಮನೆ ನಿರ್ಮಿಸೋದಿಕ್ಕೆ ಜಮೀನನ್ನ ವ್ಯವಸ್ಥಾಪನಾ ಸಮಿತಿಯವರು ಇತ್ತೀಚೆ ಖರೀದಿಸಿದರು ಆ ಜಾಗದಲ್ಲಿ ಜನವರಿ ಎಂಟರಂದು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಕೃಷ್ಣಾ ಶೆಟ್ಟಿ ತಾಮರ್ ಮುಂದಾಳತ್ವದಲ್ಲಿ ನೂತನ ಭಂಡಾರ ಮನೆಗೆ ಶಿಲಾನ್ಯಾಸವನ್ನ ಮಾಡಲಾಗಿತ್ತು ನಿರ್ಮಾಣ ಹಂತದಲ್ಲಿ ಇದ್ದಂತಹ ನೂತನ ಕಟ್ಟಡವನ್ನ ರವಿವಾರ ಬೆಳಗ್ಗೆ ದುಷ್ಕರ್ಮಿಗಳು ಜೆಸಿಬಿಯಿಂದ ನೆಲಸಮ ಮಾಡಿದ್ದಾರೆ ಸ್ಥಳಕ್ಕೆ ತಹಶೀಲ್ದಾರ್ ಪುಟರಾಜು ಕೋಟೆಕಾರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಆನಂದ್ ಧನ್ಯಾನಾಯಕ್ ಸೇರಿದಂತೆ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಆನಂದ್ ಮತ್ತು ಸ್ಥಳೀಯರು ಘಟನೆ ಬಗ್ಗೆ ಪೊಲೀಸರಿಗೆ ದೂರನ ನೀಡಿದ್ದಾರೆ ಈ ಬಗ್ಗೆ ಉಳ್ಳಾಲೆ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಉಳ್ಳಾಲ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಮುತ್ತಣ್ಣ ಶೆಟ್ಟಿ ಧೀರಜ್ ಮತ್ತು ಶಿವರಾಜ್ ಅನ್ನುವವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇರೋದಾಗಿ ಉಳ್ಳಾಲ ಠಾಣೆ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ ಕೊಂಡಾನ ಕ್ಷೇತ್ರದ ಭಂಡಾರ ಮನೆ ಖಾಸಗಿ ಒಡೆತನದಲ್ಲಿತ್ತು ಇದಕ್ಕೆ ಬೀಗ ಹಾಕೋದಿಕ್ಕೆ ಆಡಳಿತ ಸಮಿತಿಗೆ ಖಾಸಗಿ ಒಡೆತನದವರ ವಿರೋಧ ಆಯಿತು ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ದೈವಗಳಿಗೆ ಬೇರೆನೆ ಭಂಡಾರ ಮನೆ ನಿರ್ಮಿಸೋದಿಕ್ಕೆ ವ್ಯವಸ್ಥಾಪನಾ ಸಮಿತಿಯವರು ನಿರ್ಧಾರ ಮಾಡಿದರು ಈ ವಿಚಾರವನ್ನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೃಷ್ಣಾ ಶೆಟ್ಟಿ ತಾಮರ್ ಸುದ್ದಿಗೋಷ್ಠಿಯನ್ನ ನಡೆಸಿ ತಿಳಿಸಿದರು ನೂತನ ಭಂಡಾರ ಮನೆಯನ್ನ ನಿರ್ಮಾಣ ಮಾಡೋದಿಕ್ಕೆ ಇತ್ತೀಚೆಗೆ ಜಾಗವನ್ನ ಕೂಡ ಖರೀದಿ ಮಾಡಿದ್ರು ಆ ಜಾಗದಲ್ಲಿ ಜನವರಿ ಎಂಟರಂದು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂತಹ ಕೃಷ್ಣ ಶೆಟ್ಟಿ ತಾಮರ್ ಮುಂದಾಳತ್ವದಲ್ಲಿ ನೂತನ ಭಂಡಾರ ಮನೆಗೆ ಶಿಲಾನ್ಯಾಸವನ್ನ ಮಾಡಲಾಗಿತ್ತು ಇದ್ರ ಬಳಿಕ ನೂತನ ಕಟ್ಟಡ ಕಾಮಗಾರಿ ನಿರ್ಮಾಣ ಹಂತದಲ್ಲಿತ್ತು ದಾನಿಗಳ ದೇಣಿಗೆಯಿಂದ ಈ ಒಂದು ಭಂಡಾರ ಮನೆಯ ಎಂಬತ್ತು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿತ್ತು ಈ ಕಟ್ಟಡವನ್ನ ರವಿವಾರ ಬೆಳಗ್ಗೆ ಜೆಸಿಬಿಯಿಂದ ನೆಲಸಮ ಮಾಡಲಾಗಿದೆ ಇದರ ನಡುವೆ ಈಗಿನ ವ್ಯವಸ್ಥಾಪನಾ ಸಮಿತಿ ಅಧಿಕಾರಾವಧಿ ಮುಗಿದ ಹಿನ್ನೆಲೆಯಲ್ಲಿ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮರ್ ಅವರು ಎರಡು ದಿನಗಳ ಹಿಂದಷ್ಟೇ ಅಧಿಕಾರವನ್ನು ಇಲಾಖೆಗೆ ಹಸ್ತಾಂತರಿಸಿದರು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರುವಂತಹ ಕೊಂಡಾಣ ದೈವಸ್ಥಾನ ಸದ್ಯ ಕೊಂಡಾಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಭಂಡಾರ ಮನೆ ಖಾಸಗಿ ಗುತ್ತಿನ ಮನೆ ಒಡೆತನದಲ್ಲಿದೆ ಭಂಡಾರ ಮನೆಯಲ್ಲಿ ಕ್ಷೇತ್ರದ ದೈವಗಳ ಹದಿನೈದು ಕೋಟಿ ರೂಪಾಯಿ ಮೌಲ್ಯಕ್ಕೂ ಮೀರಿದಂತಹ ಬೆಲೆ ಬಾಳುವ ಒಡವೆಗಳಿವೆ ಭಂಡಾರ ಮನೆಯನ್ನು ಮುಜರಾ ಇಲಾಖೆಗೆ ಸೇರಿಸೋದಕ್ಕೆ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ನಿಕಟ ಪೂರ್ವ ಅಧ್ಯಕ್ಷ ಕೃಷ್ಣಾ ಶೆಟ್ಟಿ ತಾಮರ್ ಯತ್ನಿಸ್ತಾ ಇದ್ದಾರೆ ಆದರೆ ಇದಕ್ಕೆ ಖಾಸಗಿ ಭಂಡಾರ ಮನೆಯವರು ಒಪ್ಪಿಗೆಯನ್ನು ನೀಡಿರಲಿಲ್ಲ ಅಂತ ಹೇಳಲಾಗಿದೆ ದೈವಸ್ಥಾನ ಆವರಣದಲ್ಲಿರುವ ನೂತನ ಕಟ್ಟಡ ಧ್ವಂಸ ಪ್ರಕರಣದ ಕುರಿತು ವಿಷಾದವನ್ನು ವ್ಯಕ್ತಪಡಿಸಿದಂತಹ ಸ್ಥಳೀಯ ಶಾಸಕ ಹಾಗೂ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಈ ಘಟನೆಯು ಇಡೀ ಜಿಲ್ಲೆಗೆನೆ ಕಪ್ಪು ಚುಕ್ಕೆಯಾಗಿದ್ದು ಅತ್ಯಂತ ನೋವಿನ ವಿಚಾರ ಯಾವುದೇ ರೀತಿಯ ಧಾರ್ಮಿಕ ಭಾವನೆಗೆ ಧಕ್ಕೆ ಬಾರದ ರೀತಿಯಲ್ಲಿ ಶೀಘ್ರ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಸೂಚನೆಯನ್ನು ನೀಡಿದ್ದಾರೆ